ಬೆಂಗಳೂರಿನ ಬನ್ನೇರುಘಟ್ಟ ರೋಡ್ನಲ್ಲಿರುವ ಬಿಸ್ಮಿಲ್ಲಾ ನಗರದಲ್ಲಿ ಬಿಬಿಎಂಪಿಯವರು ಫುಟ್ಪಾತ್ ಮೇಲಿದ್ದ ಅಂಗಡಿಗಳನ್ನ ತೆರವುಗೊಳಿಸಿದ್ದಾರೆ. ಇದರಿಂದ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡುತ್ತಿದ್ದ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ಈ ವೇಳೆ ಮಾತನಾಡಿದ ವ್ಯಾಪಾರಸ್ಥರು, ಟ್ರ್ಯಾಕ್ಟರ್ನಲ್ಲಿ ತಳ್ಳುವ ಗಾಡಿಗಳನ್ನ ತೆಗೆದುಕೊಂಡು ಹೋಗಿದ್ದು ನಮ್ಮ ಜೀವನ ನಡೆಸಲು ಕಷ್ಟಕರವಾಗಿದೆ. ನಾವು ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳ ಫೀಸ್ ಕಟ್ಟಬೇಕು, ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ ಇದ್ದಾರೆ, ಅವರನ್ನ ನೋಡ್ಕೊಳ್ಬೇಕು. ಹೀಗೆ ಏಕಾಏಕಿ ಬಿಬಿಎಂಪಿಯವರು ಅಂಗಡಿಗಳನ್ನ ತೆರವುಗೊಳಿಸಿದ್ರೆ ಜೀವನ ನಡೆಸಲು ಕಷ್ಟಕರವಾಗುತ್ತೆ ಅಂತ ತಮ್ಮ ಬೇಸರ ವ್ಯಕ್ತಪಡಿಸಿದ್ರು. ಸರ್ಕಾರ ಹಾಗೂ ಬಿಬಿಎಂಪಿ ನಮಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಬೇಕು ಅಂತಲೂ ಕೂಡ ಇದೇ ಸಂದರ್ಭದಲ್ಲಿ ಆಗ್ರಹಿಸಿದ್ರು. ವರದಿ ಮೆಹಬೂಬ್, AB news Kannada, Bengaluru.
ಏನಾದರೂ ನಿಮ್ಮ ಪ್ರಾಬ್ಲಮ್ ಇದೆಯಾ?
ತುಂಬ ಪ್ರಾಬ್ಲಮ್ ಇದೆ. 11,500 ರೂಪಾಯಿ ಬಾಡಿಗೆ ಕಟ್ಟಬೇಕು. ಆದರೆ ನಮಗೆ ಕಷ್ಟ ನೋಡಿ, ಈಚೆ ಇದ್ದರು ಮಾಲ್ ಕೆಳ ಒಳಗಡೆ ಇದ್ದರೆ ಕೆಟ್ಟೋಗ್ಬಿಡುತ್ತೆ, ಈಚೆ ಇದ್ದರೂ ವ್ಯಾಪಾರ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಏನು ಸಪೋರ್ಟಿಂಗ್ ಇಲ್ಲ, ಏನಿಲ್ಲ. ಅವಾಗ ಅವಾಗ ಬರ್ತಾರೆ, ತೆಗೀರಿ, ಒಳಗಾಕ್ರಿ, ಹಂಗೆ ಹಿಂಗೆ ಅಂತಾರೆ. ನಾವು ಏನು ಮಾಡೋಕ್ಕಾಗಲ್ಲ. ಈಗ ಎಷ್ಟೊಂದು ಕಷ್ಟ ಇದೆ ನಮಗೆ ನೋಡಿ. ಹಣ್ಣು, ಮಾವಿನ ಹಣ್ಣು ನಿಮಗೂ ಗೊತ್ತು, ಎಲ್ಲ ಹಾಳಾಗ್ಬಿಟ್ಟಿದೆ. ಲಕ್ಷಾಂತರ ರೂಪಾಯಿ ಲಾಸ್. ಹಂಗೂ ಬದುಕೋಕೆ ಬಿಡ್ತಾ ಇಲ್ಲ.
ಈ ಕಡೆ ನಿಮ್ಮ ಗಾಡಿ ಈ ಕಡೆ.
ಅದು ಗಾಡಿ ಏನಾದ್ರು ಐಟಮ್ ಗೀಟಮ್ ಎತ್ಕೊಂತ ಇದ್ದೀರಾ?
ಇಲ್ಲ ಇಲ್ಲ, ಏನೇನು ತೊಗೊಂಡೋಗಿಲ್ಲ. ಆದರೆ ಎತ್ತು ಅಂತಾರೆ. ಎತ್ತಂದ್ರೆ ಏನು, ಎಲ್ಲಿ ಹೋಗ್ಬೇಕು ನಾವು? 11,500 ರೂಪಾಯಿ ಬಾಡಿಗೆ ಕಟ್ಟಬೇಕು, ಎಲ್ಲಿ ಹೋಗ್ಬೇಕು ನಾವು? ಅದೇ ಸರ್, ಇಷ್ಟೊಂದು ಹೇಳ್ತಾ ಇದ್ದೀನಿ.
ಹಾಂ, ಮತ್ತೆ ಏನು ಪ್ರಾಬ್ಲಮ್ ಏನು ಆಗ್ತಾ ಇಲ್ಲ ನಿಮ್ಗೆ? ಗಾಡಿಯವ್ರಿಗೆ ಮಾತ್ರ ಪ್ರಾಬ್ಲಮ್ಮು, ಬೇರೆ ಏನು ಪ್ರಾಬ್ಲಮ್?
ಎಲ್ಲ ಗಾಡಿ ಎತ್ತು ಅಂತಾರೆ, ಎತ್ತಿ ಎಲ್ಲೂ ಹೋಗ್ಬೇಕು ನಾವು? ನಮಗೆ ವಯಸ್ಸಾಗಿರೋರು, ನಾವು ಎಲ್ಲೇ ಹೋಗ್ಬೇಕು? ಏನಾದರೂ ಸಹಾಯ ಮಾಡಿದ್ರೆ ಪರವಾಗಿಲ್ಲ, ಏನು ಸಹಾಯ ಇಲ್ಲ. ಎತ್ತು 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 ಅಂತಾರೆ, ಎಲ್ಲಿ ಹೋಗ್ಬೇಕು ನಾವು?
ಕಾರ್ಪೊರೇಷನ್ ಏನಾದರೂ ಪ್ರಾಬ್ಲಮ್ ಆಗಿದೆ?
ಏನು ಪ್ರಾಬ್ಲಮ್ ಇಲ್ಲ ಸರ್ ನಮಗೆ. ಗಾಡಿ ಅವ್ರದ್ದು ಪ್ರಾಬ್ಲಮ್. ಇವಾಗ ಕ್ಲೀನ್ ಮಾಡಿದ್ದಾರೆ, ಈ ಥರ ಇದ್ರೆ ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಗಾಡಿ ಅವ್ರ ಪ್ರಾಬ್ಲಮ್ದಿಂದ ನಮಗೆ ಆಚೆ ಬರೋದು ನಾವು.
ಇದೇ ಏರಿಯಾದ ಗಾಡಿಯವರು ಬೇರೆಯವ್ರದ್ದು, ಬೇರೆ ಲೈನ್ ಬಿಡಾಕಿ ನೀವೇನು ಹೇಳಲ್ಲ ಇದು ಬಂದರೆ?
ಬೇರೆಯವರು 9 ಬ್ಲಾಕ್ ಅವರು ಹೇಳಿದ್ರೆ ಬಿಲ್ಡಿಂಗ್ ಅವರು, ರೋಗೋವರು, ರೋಡಲ್ಲಿ ಅವರು ಅವ್ರು ಹೇಳ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ನಮ್ಗೇನು ಹೇಳಲ್ಲ.
ಎಷ್ಟು
ನಾವು ಹೇಳಿದ್ರೆ ನಮ್ಗೆ ಹೇಳ್ತಾರೆ, ನಿಮ್ಗೇನೋ ನಿಮ್ಮ ಹತ್ರ ನಿಂತ್ಕೊಂಡಿದ್ದಾರೆ ಅವರು, ನಿಮ್ಮ ಅಂಗಡಿ ಮುಂದೆ, ನಿಮ್ಮ ಮನೆ ಮುಂದೆ, ಆ ಥರ ಹೇಳ್ತಾ ಇರ್ತಾರೆ. ನಮ್ಮದು ಪ್ರಾಬ್ಲಮ್. ನಾವು ಹೇಳಿದ್ರೆ ಅವರು ಗಾಡೀಲಿ ಹಾಕ್ಬೇಡ, ನಾವು ಬಾಡಿಗೆ ಕಟ್ಬೇಕಂದ್ರೆ ಅವ್ರು ಕೇಳಲ್ಲ. ಅವ್ರು ಸಪೋರ್ಟ್ ಮಾಡ್ತಾರೆ, ಬಿಲ್ಡಿಂಗ್ ಅವರು, ಮನೆಯವರು, ಇಲ್ಲಿ ಹೋಗೋರು.
ಇದು ರೋಡ್ ಬಗ್ಗೆ ಏನಾದರೂ ಮಾತಾಡ್ತೀರಾ ನೀವು?
ಏನು ರೋಡ್ ಬಗ್ಗೆ ಅಂದರೆ ರೋಡ್ ಜಾಮ್ ಆಗುತ್ತೆ, ಅದು ಎಲ್ರಿಗೂ ತೊಂದರೆ ಅಲ್ಲ. ಯಾರೋ ಒಬ್ಬರು ಸೀರಿಯಸ್ ಆಗಿ ಹೋಗ್ತಾರೆ, ಏನಾದರೂ ಪ್ರಾಬ್ಲಮ್ ಆದ್ರೇ ಜಲ್ದಿ ಹೋಗೋದು.
ಇಲ್ಲಿ UGD
ಆಟೋಗಳು ಏನಾಗಲಿ ನಿಂತ್ಕೊಂಡ್ರೆ ಗಾಡಿಯವರು ಇದಾಗುತ್ತೆ. ಸ್ಕೂಲ್ ಅವ್ರದ್ದು ಬಸ್ ಹೋಗುತ್ತೆ, ಅದು ಜಾಮ್ ಆಗುತ್ತೆ, ಎಲ್ರಿಗೂ ತೊಂದರೆ.
ಇವಾಗ ಕ್ಲೀನ್ ಮಾಡಿದಾರ, ಅದಕ್ಕೆ ಈ ಥರ ಇದ್ರೆ ಪರವಾಗಿಲ್ಲ,
ಈ ಥರ ಇದ್ರೆ ಪರವಾಗಿಲ್ಲ ಸರ್, ಯಾರೂ ಆಚೆ ಬರಲ್ಲ. ಅಂಗಡಿಯವ್ರು ಯಾರನ್ನಾಗಲಿ ಆಚೆ ಬರಲ್ಲ. ಹೋಟ್ಲು.
ರೋಡಲ್ಲಿ ಗಾಡಿ ನಿಲ್ಸೋಕ್ಕಿಲ್ಲ, ವ್ಯಾಪಾರ ಮಾಡೋಕ್ಕಾಗ್ತಾ ಇಲ್ಲ, ಏನೂ ಇಲ್ಲ. ಗಾಡಿ ನಿಲ್ಸಕ್ಕೆ ಬಿಡಲ್ಲ, ತುಂಬ ತೊಂದರೆ. ಅಲ್ಲಲ್ಲಿ ಫುಟ್ಪಾತಲ್ಲಿ ಗಾಡಿ ನಿಲ್ಲಿಸ್ತಾರೆ, ನಮಗೂ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇರಲ್ಲ. ಎಲ್ಲ ಗಾಡಿ ಎತ್ತಿ ಗಾಡಿ ಎತ್ತಿ ಅಂತಾರೆ, ತುಂಬ ತೊಂದರೆ ಆಗ್ತಾಯಿದೆ.
ಇದು ರೋಡ್ ಎಲ್ಲ ನಿಮಗೆ ಸರಿಯಾಗಿದೆಯಾ?
ರೋಡಿಲ್ಲ, ಎಲ್ಲ ಕಿತ್ತೋಗಿದೆ, ರೋಡು ಚೆನ್ನಾಗಿ ಆಗ್ತಾ ಇಲ್ಲ, ಇದೆಲ್ಲ ಹೋಗಿದೆ. ಏನು ಹೇಳಿದ್ರು ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ, ಎಲ್ಲ ಮೋರಿ ಎಲ್ಲ ಎತ್ಬಿಟ್ಟಿದ್ದಾರೆ.
ನಿಮ್ಗೆ ಕೌನ್ಸಿಲರು ಯಾರು ಬಂದು ಇಲ್ಲಿ ಮಾತಾಡ್ತಾ ಇಲ್ವಾ?
ಒಂದು ಯಾರೂ ಮಾತಾಡ್ತಾ ಇಲ್ಲ, ಯಾರು ಹೇಳಿದ್ರು ಬರ್ತಾ ಇಲ್ಲ. ಎಲೆಕ್ಷನ್ ಟೈಮ್ ಒಂದು ಬರ್ತಾರೆ ಅಷ್ಟೇ, ಬೇರೆ ಟೈಮ್ಗೆ ಏನೂ ಇಲ್ಲ, ಯಾರೂ ಬರಲ್ಲ, ಬರೋದು ಇಲ್ಲ, ಕೇಳೋದು ಇಲ್ಲ ಅಷ್ಟೇ.
ಬೇರೆ ಟೈಮಲ್ಲಿ ಯಾರು ಬರಲ್ಲ, ಯಾರು ಬರೋದು ಇಲ್ಲ, ಕೇಳೋದು ಇಲ್ಲ.
ಲಾಸ್ಟ್ ನೀವು MLAಗೆ ಏನು ಮೆಸೇಜ್ ಏನು ಕೊಡ್ತೀರಾ?
ಏನು ನಮಗೆ ತುಂಬ ತುಂಬ ತೊಂದರೆ ಆಗ್ತಾಯಿದೆ. ಎಲ್ಲ ರೋಡು ಪಬ್ಲಿಕ್ ಎಲ್ಲ ಸರಿ ಆಗಬೇಕು, ರೋಡ್ದೆಲ್ಲ ಹೋಗಿದೆ, ಫುಟ್ಪಾತಿಂದ ತೊಂದರೆ ಆಗ್ತಾ ಇದೆ, ವ್ಯಾಪಾರ ಮಾಡೋಕ್ಕಾಗ್ತಾ ಇಲ್ಲ.
ಯಾಕಂದರೆ ಇವಾಗ ಮಿನಿಸ್ಟರ್ ಅವರು.
ಹಾಂ,
ನಿಮ್ಮ ಮಿನಿಸ್ಟರ್ ಯಾರು ಬಂದು ಇದು ಕೇಳ್ತಾ ಇಲ್ವಾ ಇಲ್ಲಿ?
ಏನು ಕೇಳ್ತಾ ಯಾರೂ ಬಂದಿಲ್ಲ.
ಅದೇ ಮಳೆ ಬಂದಲ್ಲ, ಆವಾಗ ಬಂದು ಏನಾದರೂ ಇದು ಕೊಟ್ರಾ?
ಅವಾಗ ಬಂದು ಎಲ್ಲ ಹೋದ್ರು, ಎಲ್ಲ ಪರಿಹಾರ ಮಾಡಿಕೊಡ್ತೀವಿ ಅಂತ ಹೇಳೋಗಿದ್ದಾರೆ ಅಷ್ಟೇ, ಏನೂ ಮಾಡಿಲ್ಲ.
ಏನು ಮಾಡಿಲ್ವಾ? अभी कॉर्पोरेशन आए ना तो इसको कौन भी बात करें कि रोड का या सब भी दूसरा है क्या तो भी उठा को गाड़ियाँ नहीं गाड़ी उठा जाते हैं।
ಹೌದು.
ठीक है, तो गाड़ियाँ खड़ा आदमी गाड़ियाँ खड़ा हम कर लिए और गाड़ियाँ खड़ा हम अच्छा मत हम करते हैं।
अबे गाड़ियाँ कहाँ से ले खड़ा करते हैं? मतलब दूसरे ये एरिया की दूसरे एरिया की।
आदमी नहीं नहीं, दूसरे एरिया गया उन्होंने, दूसरे दूसरे एरिया गया उन्होंने, खड़ा आदमी व्यापार करते हैं।